ಬೆಳಗಾವಿ ದಿನಾಂಕ ಒಂಬತ್ತರಿಂದ ಚಳಿಗಾಲದ ಅಧಿವೇಶನ: ಸತೀಶ್ ಜಾರಕಿಹೊಳಿ. ದಿನಾಂಕ ಒಂಬತ್ತರಿಂದ ಇಪ್ಪತ್ತರವರೆಗೆ ಚಳಿಗಾಲದ ಅಧಿವೇಶನ ನಡೆಸಲು ಸರ್ಕಾರ ಸಿದ್ಧತೆ ಮಾಡಿಕೊಂಡಿದ್ದು, ಜಿಲ್ಲಾ ಆಡಳಿತದಿಂದ ಅಚ್ಚುಕಟ್ಟು ವ್ಯವಸ್ಥೆ ಮಾಡಬೇಕೆಂದು ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪ್ರತಿಭಟನೆ ನಡೆಸುವ ಸಂಘಟನೆಗಳಿಗೆ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅವರ ಬೇಡಿಕೆ ಸಲುವಾಗಿ ಸರ್ಕಾರದ ಗಮನ ಸೆಳೆಯಲು ಮಾಡುತ್ತಾರೆ, ನೋಡೋಣ ಎಂದರು. ವರದಿಗಾರರು Vithal Bhajantri, U K first news, Belagavi.
ಚಳಿಗಾಲ ಅಧಿವೇಶನ ಡಿಸೆಂಬರ್ ಒಂಬತ್ತರಿಂದ ನಡೆಯುವಂಥದಕ್ಕೆ ಪೂರ್ವಭಾವಿ ಸಭೆ ಮಾಡಿದ್ವಿ. ತಯಾರಿ ನೋಡಬೇಕು, ನಮ್ಮದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನೇನು ತಯಾರಿ ಆಗಿದೆ, ಏನಾರ ನಮ್ಮಿಂದ ಅಡಿಷನ್ ಏನಾರ ಬೇಕಾದ್ರೆ ಮಾಡಲಿಕ್ಕೆ ಮಾಡಿದ್ವಿ. ಈಗಾಗಲೇ ಡಿ ಸಿ ಅವ್ರ ನೇತೃತ್ವದಲ್ಲಿ ಸಂ ಸಂಪೂರ್ಣ ತಯಾರಿ ಆಗಿದೆ. ಸೊ ಅಂಥದ್ದು ಯಾವುದೇ ಬಾಕಿ ಅಂತ ಇಲ್ಲವೇ ಇಲ್ಲ. ಕಳೆದ ಇಪ್ಪತ್ತು ವರ್ಷಗಳು ನಡೀತಾ ಇದೆ. ಹಿಂಗಾಗಿ ಹೆಚ್ಚು ಕಮ್ಮಿ ಪ್ರತಿ ವರ್ಷ ಅದು ಏನು ಸಮಸ್ಯೆ ಇದ್ದರೆ ಪ ಸುಧಾರಣೆ ಮಾಡುವಂಥ ಪ್ರಯತ್ನ ಆಗ್ತಿದೆ. ಈ ಸಲ ಅಚ್ಚುಕಟ್ಟಾಗಿ ಆಗ್ಬೇಕಂತ ಡಿ ಸಿ ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ಎಲ್ಲ ಪೂರ್ವ ತಯಾರಿ ಆಗಿದೆ.
ಸರ್, ಈಗ ಪ್ರತಿ ವರ್ಷ ಈ ಅಧಿವೇಶನಕ್ಕಿಂತ ಪ್ರತಿಭಟನೆಗಳೇ ಜಾಸ್ತಿ ಸದ್ದು ಮಾಡ್ತಾವೆ ಸರ್. ಈ ಬಾರಿ ಏನಾದರೂ ಅದನ್ನು ತಗ್ಗಿಸ್ಲಿಕ್ಕೆ, ಅಂದರೆ ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಇಲ್ಲೇ ಬಗೆಹರಿಸಿ ಪ್ರತಿಭಟನೆಗೆ ಬಾರದಂತೆ ಆ ರೀತಿ ಏನಾದರೂ ಯೋಜನೆ ಮಾಡ್ಕೊಂಡಿದ್ದಾರಾ?
ಅದನ್ನೇನು ಮಾಡ್ಲಿಕ್ಕೆ, ಯಾಕಂದ್ರೆ ಅವರು ನಾವೇ ಕೊಡ್ತೀವಿ, ನಾವು ಸರ್ಕಾರ ಗಮನ ಸೆಳಿತೀವಿ ಅಂತ ಕೊಡ್ತಾರಲ್ಲ, ಹಿಂಗಾಗಿ ನಾವೇನು ಮಾಡಲಿಕ್ಕೆ ಆಗೋಲ್ಲ. ಮತ್ತು ಅದು ಯಾವ ರೀತಿ ಇದೆ, ಹೇಗಿದೆ ನಮ್ಗೆ ಗೊತ್ತಾಗೋಲ್ಲ ಅದ್ರ ಮುಂಚೆ. ಸೊ ಕನ್ಸರ್ನ್ ಮಂತ್ರಿ ಬಂದಾಗ ಅದಕ್ಕೆ ಅದ್ರದ್ದು ಎಷ್ಟು ಡೆಪ್ತ್ ಇದೆ, ಏನಿದೆ ಅವ್ರ ಡಿಮಾಂಡು ಗೊತ್ತಾಗುತ್ತೆ. ಮತ್ತು ಅವ್ರಿಗೊಂದು ಆಸೆ, ಇಲ್ಲಿ ಬರ್ತಾರೆ, ಎಲ್ಲರೂ ಸಿಗ್ತಾರೆ, ಸೊ ನಮ್ಮ ಸಮಸ್ಯೆ ಹೇಳ್ಬೇಕಂತವರು ಅವ್ರಿಗೊಂದು ಅಭಿಲಾಷೆ ಇದೆ ರೀ ಅವರು. ಹಿಂಗಾಗಿ.